Taste Daily. Taste the Daily.
ನಾಡಹಬ್ಬ Mysuru Dasaraಗೆ ಈಗ ಮೆರುಗು ಬರ್ತಾ ಇದೆ. ಪಾರಂಪರಿಕ ಉಡುಗೆಯಲ್ಲಿ ದಂಪತಿಗಳು ಕಂಡು ಬಂದಿದ್ದಾರೆ ಇವತ್ತು, ಅದು ಕೂಡ ಟಾಂಗಾದಲ್ಲಿ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಒಂದೆಡೆ ನಾಡಹಬ್ಬ mysore dasara mahotsav ಇಡೀ ಮೈಸೂರಿನಲ್ಲಿ ಕಳೆಗಟ್ತಾ ಇದ್ರೆ, ಮತ್ತೊಂದೆಡೆ ಇವತ್ತು ಪಾರಂಪರಿಕ ಉಡುಗೆಯಲ್ಲಿ ದಂಪತಿಗಳು ಟಾಂಗಾ ಸವಾರಿ ಮಾಡಿದ್ದಾರೆ. ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆ, ಪ್ರವಾಸೋದ್ಯಮ ಇಲಾಖೆಯಿಂದ ಇದನ್ನು ಆಯೋಜನೆ ಮಾಡಲಾಗಿತ್ತು. ಟಾಂಗಾ ಸವಾರಿಗೆ ನಟ ಪ್ರಕಾಶ್ ತುಂಬೇನಾಡು ದಂಪತಿಗಳು ಚಾಲನೆ ಕೊಟ್ಟಿದ್ದಾರೆ. ಐವತ್ತಕ್ಕೂ ಹೆಚ್ಚಿನ ಯುವ ಹಾಗೂ ಹಿರಿಯ ಜೋಡಿಗಳು ಇದರಲ್ಲಿ ಭಾಗಿಯಾಗಿದ್ದಾವೆ.
ಟಾಂಗಾ ಸವಾರಿ, ದಸರಾ ಟಾಂಗಾ ಸವಾರಿ.
ಪ್ರಕಾಶ್ ತುಮಿನಾಡು ದಂಪತಿಗಳಿಗೆ ಪ್ರೀತಿಪೂರ್ವಕ ಸ್ವಾಗತ. ಜೋರು ಚಪ್ಪಾಳೆ ಬಂದ್ರೆ ನಮ್ಮ ಕಾರ್ಯಕ್ರಮಕ್ಕೆ ಸಾಕಷ್ಟು ಮೆರುಗಿರುತ್ತೆ. ಖ್ಯಾತ ರಂಗಭೂಮಿ ಕಲಾವಿದರು, ಚಲನಚಿತ್ರ ನಟರು, ಕಿರುತೆರೆಯ ಸಾಕಷ್ಟು ಧಾರಾವಾಹಿಗಳಲ್ಲಿ ನಾವು ಪ್ರಕಾಶ್ ಅವರನ್ನ ನೋಡಿದ್ದೀವಿ. ಅವರಿಗೆ ಪ್ರೀತಿಪೂರ್ವಕ.
ಆ, ಭಾಗಿಯಾಗ್ತಿರೋದು ಫಸ್ಟ್ ಟೈಮು. ಸೊ ತುಂಬ ಖುಷಿ ಆಗ್ತಿದೆ. ನಾನು ಕೂಡ ಕಾತರದಿಂದ ಕಾಯ್ತಾ ಇದ್ದೀನಿ ಆ, ಟಾಂಗ ಸವಾರಿಗೆ. ಬಹುಶಃ ನಾವು ಗಾಡಿಯಲ್ಲಿ ಓಡಾಡಬೇಕಾದ್ರೆ ನೋಡ್ತಾ ಇರ್ತೀವಿ ಅದನ್ನು. ಇವತ್ತು ಅದರಲ್ಲಿ ಒಂದು ಆ, ಒಂದು ಸವಾರಿ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ ನಮ್ಮ ಫ್ಯಾಮಿಲಿ ಜೊತೆಗೆ. ಸೊ ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ. ಆ, ಇದು ಒಂದು ಒಂದು ಉತ್ತಮವಾದ ಕೆಲಸ. Because ನಾವು ಈಗ ನಮ್ಮ ಆಚಾರ ವಿಚಾರ, ಆ ಉಡುಗೆ ತೊಡುಗೆ ಏನಿದೆ, ಆ, ಆ, ಅದಕ್ಕೆ ಒಂದು ದೊಡ್ಡ ಮಟ್ಟದ ಒಂದು ಸಹಾಯ ಆಗುತ್ತೆ ಮುಂದಿನ ಪೀಳಿಗೆಗೆ.
ಇದೀಗ ಕಾರ್ಯಕ್ರಮಕ್ಕೆ.
ಇದನ್ನು ನಮ್ಮ ಮುಂದಿನ ಪೀಳಿಗೆ ತಿ- ತಿಳ್ಕೊಂಡ್ರೆ ಆ, ಬಹುಶಃ ಈ ನಮ್ಮ ಸ- ಸಂಸ್ಕೃತಿ ಏನಿದೆ ದೊಡ್ಡ ಮಟ್ಟದಲ್ಲಿ ಉಳಿಯುವಂಥ ಒಂದು ವ್ಯವಸ್ಥೆ ಆಗುತ್ತೆ. ಸೊ ಅದಕ್ಕೆ ಇಡೀ ಇಲಾಖೆಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ತಾವು ಮೈಸೂರು ದಸರಾದಕ್ಕೆ ಭಾಗಿಯಾಗ್ತಾ ಇದ್ರ, ನೋಡ್ತಾ ಇದ್ರ ಸರ್ ಮುಂಚೆ?
ಹ- ಹೌದು, ನಾನು ಮ- ಬಂದಿದ್ದೀನಿ, ಮೊದಲು ಬಂದಿದ್ದೀನಿ. ಆದರೆ ಫ್ಯಾಮಿಲಿ ಜೊತೆ ಫಸ್ಟ್ ಟೈಮ್ ಬರ್ತಾ ಇರೋದು. ಆ, ಬಂದಿಲ್ಲ, ಫಸ್ಟ್ ಟೈಮ್ ಬರ್ತೀವಿ. ಯುವ ದಸರಾ ಅದೆಲ್ಲ ಅಟೆಂಡ್ ಮಾಡಿದ್ದೀನಿ. ಬಟ್ ಸ್ಪೆಷಲಿ ಈ ಒಂದು ಕಾರ್ಯಕ್ರಮ ನಾನು ಮ- ಇದ್ರಲ್ಲಿ ನೋಡಿದ್ದೆ, ಬಟ್ ಭಾಗಿಯಾಗ್ತಿರೋದು ಫಸ್ಟ್ ಟೈಮ್.